Hello hi friends, welcome to Kavya creation. ಇವತ್ತಿನ ಡಿಸೈನ್ ಬಂದುಬಿಟ್ಟು ಒಂದು ಬ್ರೈಡಲ್ ಕುಚ್ಚು ಡಿಸೈನನ್ನು ತೋರಿಸ್ತಾ ಇದ್ದೀನಿ. ಇಲ್ಲಿ ಬಂದುಬಿಟ್ಟು ನಾನು 400 ರುಪೀಸ್ ಕೊಟ್ಬಿಟ್ಟು ಈ ರೀತಿಯಾಗಿ ಆರ್ಚ್ ಶೇಪಲ್ಲಿ ನಾನು ಮಿಷಿನು ಎಂಬ್ರಾಯ್ಡ್ರಿ ವರ್ಕನ್ನು ಮಾಡಿಸಿದ್ದೀನಿ. ಇದಕ್ಕೆ ನಾನು ಕೊಟ್ಟಿರೋದು 400 ರುಪೀಸ್ ಅಷ್ಟೇ. ಇದಕ್ಕೆ ನಾನು sari colour opposite colour 40 layers ಎರಡು ದಾರ ತಗೊಂಡ್ಬಿಟ್ಟು 40 ಲೇಯರ್ಸ್ ದಾರವನ್ನು ಸುತ್ಕೊಂಡಿದ್ದೀನಿ. ಕುಚ್ಚು ಸ್ವಲ್ಪ ದಪ್ಪನೂ ಬೇಡ ಸಣ್ಣನೂ ಬೇಡ, ಮೀಡಿಯಮ್ ಸೈಜಲ್ಲಿ ಹಾಕ್ಕೊತಾ ಇದ್ದೀನಿ. ಈ ಆರ್ಚ್ ಗ್ಯಾಪ್ ಇರುತ್ತಲ್ಲ, ಆ ಗ್ಯಾಪಲ್ಲಿ ಕುಚ್ಚು ಕಟ್ಕೋಬೇಕು. ಇದಕ್ಕೆ ಗೋಲ್ಡನ್ ಜರಿ ಸ್ವಲ್ಪ ಜಾಸ್ತಿನೇ ಸುತ್ಕೊಳ್ಳಿ, ಕುಚ್ಚಿಗೆ ಚೆನ್ನಾಗಿ ಕಾಣುತ್ತೆ. ಇದು ಬೇಗ ಕೂಡ ಆಗೋಗುತ್ತೆ ನಮಗೆ, ಹಾಫ್ ಆನ್ ಅವರಲ್ಲಿ ಆಗೋಗ್ಬಿಡುತ್ತೆ. ಆ್ಯಂಡ್ ತುಂಬ ಅಂದರೆ ತುಂಬಾ ಚೆನ್ನಾಗೂ ಕೂಡ ಕಾಣಿಸುತ್ತೆ ಫ್ರೆಂಡ್ಸ್. ಇದಕ್ಕೆ ನಾನು ಚಾರ್ಜ್ ಮಾಡೋದು ಬಂದುಬಿಟ್ಟು 1000 ರುಪೀಸ್ ಚಾರ್ಜ್ ಮಾಡ್ತೀನಿ. ಇವಾಗ ನೋಡಿ, ಈ ಆರ್ಚ್ ಗ್ಯಾಪಲ್ಲೊಂದು ಆ್ಯಂಡ್ ಆರ್ಚ್ಗೆ ಸೆಂಟ್ರಿಗೊಂದು ಹಾಕ್ಕೊತಾ ಇದ್ದೀನಿ ನೋಡಿ. ಈ ಕುಚ್ಚುಗೂ ಕೂಡ ಅಷ್ಟೇ ಗೋಲ್ಡನ್ ಕಲರ್ ಜರಿ ಜಾಸ್ತಿ ಸುತ್ಕೋಬೇಕು. ಒಂದು 10 to 15 layer ಸುತ್ಕೊಳ್ಳಿ ಗೋಲ್ಡನ್ ಜರಿ. ನಾನು ಇಲ್ಲಿ 10ರಿಂದ 15 ಲೇಯರ್ ಸುತ್ಕೊಂಡಿದ್ದೀನಿ ಗೋಲ್ಡನ್ ಜರಿ. ಕುಚ್ಚು ಬಂದುಬಿಟ್ಟು ನಾನು 1.5 ಇಂಚ್ ಕಟ್ ಮಾಡಿದ್ದೀನಿ. ನೀವು ಕೂಡ ಅಷ್ಟೇ 1.5 ಇಂಚಿಗೆ ಕಟ್ ಮಾಡ್ಕೊಳ್ಳಿ, ಚೆನ್ನಾಗಿ ಕಾಣುತ್ತೆ. ಇಷ್ಟೇ ಸ್ಯಾರಿ ಫುಲ್ ಹಾಕ್ಕೊಳ್ಳಿ. ಬೇಕಂದರೆ ನೀವು ಇದಕ್ಕೆ ಈ ರೀತಿಯಾಗಿ ಸೆಂಟ್ರಲ್ಲಿ ಒಂದೊಂದು ಬೀಡ್ಸ್ನು ಕೂಡ ಹೊಂದ್ಸ್ಕೋಬೋದು ಫ್ರೆಂಡ್ಸ್. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣುತ್ತೆ. ಯಾರಿಗಾದರೂ ಈ ವಿಡಿಯೋ ಇಷ್ಟ ಆಗಿದರೆ please subscribe to my channel.